ಸಾರಿದ ಪ್ರವೇಶಾತಿಗಳು ಪ್ರಾರಂಭ.
ನಮಸ್ಕಾರ ಫ್ರೆಂಡ್ಸ್, ನೋಡಿ ಪ್ರೆಸೆಂಟಾಗಿ ಇವಾಗ ಮಧ್ಯಾಹ್ನ ಒಂದು ಗಂಟೆ ಟೈಮು. ಈ ಟೈಮಲ್ಲಿ ನಾವು Kolar central bus stand log ಮಾಡ್ತಾರ ನೋಡಿ.
ಎಲೆಕ್ಟ್ರಿಕಲ್, ಮೈನಿಂಗ್ ಲಭ್ಯ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ bus ನಿಲ್ದಾಣ ಕೋಲಾರ. ಇವಾಗ ಮಧ್ಯಾಹ್ನ ಎರಡು ಗಂಟೆ ಟೈಮು, ಈ ಟೈಮ್ ಸಾರಿ ಒಂದು ಗಂಟೆ ಟೈಮು, ಒಂದು ಗಂಟೆ ಮೂರು ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಕೋಲಾರ ಬಸ್ ನಿಲ್ದಾಣ. ನೋಡೋಣ ಕೋಲಾರ ಬಸ್ ನಿಲ್ದಾಣದಿಂದ ಈ ಟೈಮಲ್ಲಿ ಯಾವ್ಯಾವ ಗಾಡಿ ಮೂವ್ ಆಗ್ತಾವೆ ಅಂತೇಳಿ. ನೋಡಿ, ದಸರಾ ಸಂಬಂಧ ನಾ ಬಸ್ಸುಗಳು ಬೆಂಗಳೂರು ಮೈಸೂರು ಸುತ್ತಮುತ್ತ ಆರುನೂರ ಹತ್ತು ಎಕ್ಸ್ಟ್ರಾ ಬಸ್ಸುಗಳು ಬಿಟ್ಟಿರೋದೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಯಾವ ಯಾವ ಬಸ್ ಒಂದೊಂದು ಎಲ್ಲಿವರೆಗೆ ಒಂದು ಹತ್ತು ಐದನೇ ತಾರೀಕುವರೆಗೂ, ಇಪ್ಪತ್ತೇಳರಿಂದ ಏಳನೇ ತಾರೀಕುವರೆಗೆ ಮೈಸೂರಿನಿಂದ ಗಿರಿದರ್ಶನ, ಜಲದರ್ಶನ, ದೇವರ ದರ್ಶನ ಅಂತ ಎಲ್ಲ ಥರನೂ ಹಾಕಿದ್ದಾರೆ. Almost K S R T C ಬಸ್ನೆಲ್ಲ ಎಲ್ಲ ಕಡೆಯೂ ಈ ಥರ ಅಂದರೆ ಏನೇನು ಸುತ್ತಮುತ್ತ ಪ್ಲೇಸ್ಗಳಿದ್ದಾವೆ, ಆಮೇಲೆ ಎಲ್ಲಿಂದ ಬಸ್ಗಳು ಆಪ್ರೇಟ್ ಆಗ್ತವೆ, ಯಾವ್ಯಾವ ಬಸ್ಗಳು ಆಪ್ರೇಟ್ ಆಗ್ತವೆ ಅಂತೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಮುಂದೆ ಒಂದಿಷ್ಟು ಬಸ್ಗಳಿದ್ದಾವೆ. ತಿರುಪತಿ ಬೆಂಗಳೂರು ಗಾಡಿ ಒಂದು ನಿಂತ್ಕೊಂಡಿದೆ ಮುಂದೆ. ಅದಾಯಿಂದ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಯಾವ್ಯಾವ ಗಾಡಿ ಅಂತೇಳಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ವೇಳಾಪಟ್ಟಿ Kolar K G F, Kolar Malur, Kolar Mulbagal, Kolar Srinivaspur, K G F Bengaluru, Kolar Chintamani, Kolar Chikkaballapur. Almost ಗಾಡಿಗಳು ಈ ಕಡೆ ಎಲ್ಲ ಬರೋದು ಇವೇ ಗಾಡಿಗಳು ಈ ಟೈಮಲ್ಲಿ. ಇನ್ನು ಸ್ವಲ್ಪ ಲೇಟ್ ಆದಂಗೆಲ್ಲ ಸ್ವಲ್ಪ ಲಾಂಗ್ ರೂಟ್ ಗಾಡಿಗಳು ಅಂದರೆ ಹುಬ್ಬಳ್ಳಿ, ದಾವಣಗೆರೆ, ಆಮೇಲೆ ಧರ್ಮಸ್ಥಳ, ಕುಕ್ಕೆ ಈ ಥರ ಗಾಡಿಗಳೆಲ್ಲ ಸಿಗ್ತವೆ, ಕೊಲ್ಲೂರು ಗಿಲ್ಲೂರೆಲ್ಲ. ಇವಾಗ ಇನ್ನು ಈ ಮಧ್ಯಾಹ್ನ ಟೈಮ್ ಅಲ್ವಾ, ಹಂಗಾಗಿ ಜಾಸ್ತಿ ಗಾಡಿಗಳು ಏನಿಲ್ಲ ನೋಡಿ. ಇದು ಬಂದ್ಬಿಟ್ಟು ತಿರುಪತಿಯಿಂದ ಬಂದಿರೋ ಗಾಡಿ, ಬೆಂಗಳೂರು ತಿರುಪತಿ ಗಾಡಿ ನೋಡಿ. ಇದು ದಸರಾ ವಿಶೇಷ ಸಾರಿಗೆ ಅಂತಲೇ ಸ್ಟಿಕ್ಕರ್ ಐತೆ, ಬಟ್ ಕೋಲಾರ ಡಿಪೋ ಗಾಡಿ ಇದು, ಬೆಂಗಳೂರು ತಿರುಪತಿ ಗಾಡಿ ನೋಡಿ. ಇವಾಗ ತಿರುಪತಿಯಿಂದ ಬೆಂಗಳೂರು ಹೋಗ್ತಾ ಇದೆ. ಅದಾಗಿಂದ ಇಲ್ಲಿ ಮುಂದೆ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಕೋಲಾರ ಮುಳುಬಾಗಿಲು ಗಾಡಿ ನೋಡಿ. ಮುಳುಬಾಗಿಲು ಡಿಪೋ ಇಂದ ಅಪಡ ಫ್ರೆಂಡ್ಸ್ ಗಾಡಿ ಅದು ಕೋಲಾರ ಮುಳುಬಾಗಿಲು. ಇಲ್ಲಿಂದ ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿರೋದು. ಅಂದರೆ ಗ್ರಾಮಾಂತರ ಅಂತಂದಿಲ್ಲ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಈ ಥರ ಬೇರೆ ಬೇರೆ ಊರು, ಗೌರಿಬಿದನೂರು ಅಂದರೆ ತಾಲೂಕು ವೈಸು ಹೋಗೋಂಥ ಗಾಡಿಗಳು ಅವೆಲ್ಲವು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ನೋಡಿ, ಕೋಲಾರ ದೊಡ್ಡಬಳ್ಳಾಪುರ ಗಾಡಿ ಅದು, ಕೋಲಾರ ಡಿಪೋ ಗಾಡಿ ನೋಡಿ. ಕೋಲಾರ ಮುಳುಬಾಗಿಲು ಇಲ್ಲಿ ಹೋಗ್ತಾರೆ. ಅದಾಗೆ ನೆಕ್ಸ್ಟ್ ಹೋಗೋದು ಚಿಕ್ಕಬಳ್ಳಾಪುರ ಕೋಲಾರ ಗಾಡಿ, ಪಕ್ಕದಲ್ಲೇ ಗಾಡಿ ಚಿಕ್ಕಬಳ್ಳಾಪುರ ಕೋಲಾರ ಮೂವ್ ಆಗ್ತದೆ. ಎರಡು ಗಾಡಿ ಮೂವ್ ಆಗ್ತದೆ. ಮುಳು ಮುಳುಬಾಗಿಲು ಗಾಡಿನೂ ಮೂವ್ ಆಗ್ತದೆ, ಚಿಕ್ಕಬಳ್ಳಾಪುರ ಗಾಡಿನೂ ಮೂವ್ ಆಗ್ತದೆ ನೋಡಿ, ಎರಡು ಗಾಡಿ. ಅದು ಚಿಕ್ಕಬಳ್ಳಾಪುರ ಡಿಪೋ ಗಾಡಿ ನೋಡಿ, ಚಿಕ್ಕಬಳ್ಳಾಪುರ ಕೋಲಾರ. ಅದಾಗೆ ಇಲ್ಲಿ ಕಾಣಿಸ್ತಾ ಬಂದು ತುಮಕೂರು ಕೋಲಾರ ಗಾಡಿ ನೋಡಿ, ತುಮಕೂರು ಕೋಲಾರ ದೊಡ್ಡಬಳ್ಳಾಪುರ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ, ತುಮಕೂರು ಕೋಲಾರ ವಯಾ ದಾಬಸ್ಪೇಟೆ ದೊಡ್ಡಬಳ್ಳಾಪುರ ಹೆಚ್ ಕ್ರಾಸ್ ನೋಡಿ ಒಂದೇ ಗಾಡಿ. ಚಿಕ್ಕಬಳ್ಳಾಪುರ ಇವಾಗ ದೊಡ್ಡಬಳ್ಳಾಪುರ ಡಿಪೋ ಗಾಡಿ. ಅದಾಗಿನ ಇಲ್ಲಿ ಒಂದೆರಡು ಗಾಡಿ ex B M T C ಗಾಡಿಗಳು ಬೇರೆ ಇದೆ. ಅಲ್ಲೇ ನಗರ ಸಾರಿಗೆಯಾಗಿ ಕೋಲಾರ ನಗರ ಸಾರಿಗೆಯಾಗಿ ಮಾರ್ಪಾಟಾಗಿದೆ. ಈಗ ಅವನ್ನ ಓಡಿಸ್ತಾ ಇದ್ದಾರೆ. ಬಟ್ ನಗರ ಸಾರಿಗೆಯಿಂದನೇ ತೆಗೆದು ಕಸಿ ಇಲ್ಲಿ ಹೋಗ್ತದೆ, ಅದು ಹೊಸಕೋಟೆ ಹೋಗ್ತದೆ ನೋಡಿ ಇಲ್ಲಿರೋ ಗಾಡಿ. ಇದು ಬಂದ್ಬಿಟ್ಟು ಮುಳಬಾಗಿಲು ಡಿಪೋ ಗಾಡಿ.
ಬೆಂಗಳೂರು ಮುಳಬಾಗಿಲು. ಅದಾಗಿ ಇಲ್ಲಿರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಕೋಲಾರ ಹೊಸಕೋಟೆ ಗಾಡಿ ನೋಡಿ. ಇದೊಂದು ಕೋಲಾರ ನಗರ ಸಾರಿಗೆ ಅಂತ ಇಂದ ಬರೋದಲ್ಲ, ಬಟ್ ಓಡ್ತಾ ಇರೋದು ಗಾಡಿ ಹೊಸಕೋಟೆ ಓಡ್ತಾ ಇದೆ, ಕೋಲಾರ ನ ಹೊಸಕೋಟೆ. ಇಲ್ಲಿ ಮುಂದೆನೇ ಗಾಡಿಗಳು ಇದ್ದಾವೆ ಸುಮಾರು ಗಾಡಿಗಳು ಸಹ. ಜ ಆಮೇಲೆ ಗ್ರಾಮಾಂತರ ಸಾರಿಗೆ ಸಪ್ರೇಟ್ ಮಾಡಿದ್ದಾರೆ, ತಾಲೂಕು ವೈಸ್ ಬಸ್ಗಳೆಲ್ಲ ಸಪ್ರೇಟ್ ಇದೆ. ಇಲ್ಲೆಲ್ಲ ಒಂದೇ ಬಸ್ ನಿಲ್ದಾಣದಲ್ಲಿ ಬೇರೆ ಬೇರೆ, ಅಂದರೆ ಗ್ರಾಮಾಂತರ ಸಾರಿಗೆ ಬೇರೆ, ಎಕ್ಸ್ಪ್ರೆಸ್ ಬೇರೆ, ಆಮೇಲೆ ತಾಲೂಕು ವೈಸ್ ಓಡ್ತಾರಂಥ ಗಾಡಿಗಳು ಬೇರೆ. ನೋಡಿ ಇಲ್ಲೊಂದು ಗಾಡಿ ಬರ್ತಾ ಇದೆ, ಇದು ಬಂದ್ಬಿಟ್ಟು ಮುಳಬಾಗಿಲು ಡಿಪೋ ಗಾಡಿ ಬರ್ತಾ ಇರೋದು, ಮುಳಬಾಗಿಲು ಬೆಂಗಳೂರು ಗಾಡಿ ನೋಡಿ. ಇದು ಬಂದ್ಬಿಟ್ಟು ರಾಜಹಂಸ ಗಾಡಿನ ಕನ್ವರ್ಟ್ ಮಾಡಿರೋದು ನೋಡಿ, ಮುಂದೆ ಬರ್ತಾರೆ ಗಾಡಿ. ಮುಳಬಾಗಿಲು ಕೋಲಾರ ಹೊಸಕೋಟೆ ಬೆಂಗಳೂರು ರಾಜಹಂಸ ಗಾಡಿನ ನಾರ್ಮಲ್ ಸಾರಿಗೆ ಕನ್ವರ್ಟ್ ಮಾಡಿದ್ದಾರೆ ನೋಡಿ ಗಾಡಿನ. ಹಿಂದೆ ನೋಡಿ ಮುಳಬಾಗಿಲು ಬೆಂಗಳೂರು ಕೋಲಾರ ಮುಳಬಾಗಿಲು ಹಿಂದೆ ಇರೋ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ನೋಡಿ ಕೋಲಾರ ಕೆ ಜಿ ಎಫ್ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಕೆ ಜಿ ಎಫ್ ಡಿಪೋ ಅಂತ ಆಪರೇಟ್ ಆಗ್ತಾರೆ ಫ್ರೆಂಡ್ಸ್ ಗಾಡಿ, K Kolar K G F ಇಲ್ಲಿ ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಎರಡು ಗಾಡಿ ನೋಡಿ, ಇವು ನಗರ ಸಾರಿಗೆ ನೋಡಿ, ಕೋಲಾರ ಡಿಪೋ ಗಾಡಿ. ಇದು ex B M T C ಗಾಡಿನ ಇಲ್ಲೇ ಇರೋದು, ನಗರ ಸಾರಿಗೆಗೆ ಆಪ್ರೇಟ್ ಮಾಡ್ತಿದ್ದಾರೆ ಕೋಲಾರಿಂದ. ಪಕ್ಕದಲ್ಲಿರೋದನ್ನು ಕೋಲಾರ ವಾ ವಾಹನ ನಿಲ್ದಾಣ ಅಂದರೆ ಬಸ್ ನಿಲ್ದಾಣದಿಂದ ಅದು ನಗರ ಸಾರಿಗೆನೇ ಇಲ್ಲಿರೋದು. ಆಮೇಲೆ ಇಲ್ಲಿ ನೋಡಿ ಕೋಲಾರ ಶ್ರೀನಿವಾಸಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ, ಕೋಲಾರ ವಿಭಾಗ ಕೋಲಾರ ಶ್ರೀನಿವಾಸಪುರ, ಇದು ಎಕ್ಸ್ಪ್ರೆಸ್ ಗಾಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ಕೋಲಾರ ಶ್ರೀನಿವಾಸಪುರ, ಅದು ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಕೋಲಾರ ಡಿಪೋ ಗಾಡಿ, ಅದು ಶ್ರೀನಿವಾಸಪುರ ಡಿಪೋ ಗಾಡಿ, ಕೋಲಾರ ಶ್ರೀನಿವಾಸಪುರ ನೋಡಿ. ಓ ಬಿ ಎಸ್ ತ್ರೀ ಗಾಡಿ, ಹೊಗೆ ನೋಡಿ ಯಾವ ಥರ ಕಿತ್ತದೆ ಅಂತೇಳಿ ಗಾಡಿ. ಒಬ್ಬ ಐಚರ್ ಗಾಡಿ ಅದು, ಕೋಲಾರ ಶ್ರೀನಿವಾಸಪುರ ಶ್ರೀನಿವಾಸಪುರ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದನ್ನು ಶ್ರೀನಿವಾಸಪುರ ಡಿಪೋನೇ ಗಾಡಿನ, ಅದನ್ನು ಕೋಲಾರ ಶ್ರೀನಿವಾಸಪುರ ಗಾಡಿ ನೋಡಿ, ಅದು ಗ್ರಾಮಾಂತರ ಸಾರಿಗೆ. ಇಲ್ಲಿ ಮುಂದೆ ಕಾಣಿಸ್ತಾರೆ ಶ್ರೀನಿವಾಸಪುರ ಕೋಲಾರ ಗಾಡಿ ನೋಡಿ, ಇಲ್ಲಿದೆ ಶ್ರೀನಿವಾಸಪುರ ಡಿಪೋ. ಫ್ರೆಂಡ್ಸ್ ನೋಡಿ ಒಂದೇ ಬಸ್ ನಿಲ್ದಾಣದಲ್ಲಿ ಮೂರು ಥರ, ಅಂದರೆ ಇದು ಬೇರೆ ನೋಡಿ. ಇಲ್ಲಿ ಅಂಕಣ ಬಂದ್ಬಿಟ್ಟು ಇದು ನಾಯನಹಳ್ಳಿ ಕೋಳೂರು, ಅಂದರೆ ಇದು ಗ್ರಾಮಾಂತರ ಮದ ಶ್ರೀನಿವಾಸಪುರ ಕಡೆ ಹೋಗೋದೆಲ್ಲ ಬಸ್ ನಿಲ್ದಾಣ ಇಲ್ಲಿ. ಇಲ್ಲಿ ನಿಂತಾರೆ ನೋಡಿ ಕೋಲಾರ ಟಿನ್ ಫ್ಯಾಕ್ಟ್ರಿ ನೋಡಿ, ಮುಳಬಾಗಿಲು ಡಿಪೋ ಇಂದ ಪಡತ್ತೆ ಗಾಡಿ ಕೋಲಾರ ಟಿನ್ ಫ್ಯಾಕ್ಟ್ರಿ. ಪಕ್ಕದಲ್ಲಿ ಇರೋ ಗಾಡಿ ಬಿಟ್ಟು ಕೋಲಾರ ಬೆಂಗಳೂರು ತಿರುಪತಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಕೋಲಾರ ವಿಭಾಗ ಕೋಲಾರ ಡಿಪೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಕೋಲಾರ ಬೆಂಗಳೂರು ತಿರುಪತಿ. ಪಕ್ಕದಲ್ಲಿರೋದು ಮಾಲೂರು ಗಾಡಿ ಇದೆ ಒಂದು, ನಗರ ಸಾರಿಗೆ ನೋಡಿ, ಇದನ್ನು ಕೋಲಾರ ವಿಭಾಗ ನಗರ ಸಾರಿಗೆ ಕೋಲಾರ ಮಾಲೂರು ಗಾಡಿ ಇಲ್ಲಿರೋ ಗಾಡಿ. ಇದು ಡಿಫ್ರೆಂಟಲ್ಲೇ ಇದೆ ನೋಡಿ, K M S body build ಗಾಡಿ ಇದು, ಲಲ್ಲನ್ ಗಾಡಿ. ಬಟ್ ಸೇಫ್ ನೋಡಿ, ಈ ಥರ ನೀವು ನಗರ ಸಾರಿಗೆ ನೋಡಿದ್ರಲ್ಲ ಗೊತ್ತಿಲ್ಲ, ಬಟ್ ಸ್ಪೇಸೇ ಫುಲ್ ಡಿಫ್ರೆಂಟ್ ಆಗಿದೆ ನೋಡಿ ಗಾಡಿ ನೋಡಿ. ಮಧ್ಯಾಹ್ನ ಒಂದು ಹತ್ತು ಟೈಮು. ಇವಾಗ ನಾವು ಕೋಲಾರ ನಗರ ಬಸ್ ನಿಲ್ದಾಣ ಲಾಗ್ ಮಾಡ್ತಾರೆ. ನಗರ ಅಂದರೆ ಎಲ್ಲ ಒಂದೇ Central Bus Stand, ಕೇಂದ್ರ ಬಸ್, ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಮಧ್ಯಾಹ್ನ ಒಂದು ಗಂಟೆ ಟೈಮಲ್ಲಿ. ಆಲ್ಮೋಸ್ಟು ನಮಗೆ ಸಿಗ್ತಾ ಇರೋದು ಬೆಂಗಳೂರು ತಿರುಪತಿ ಇವೇ ಗಾಡಿಗಳು ಜಾಸ್ತಿ ಸಿಗ್ತಾ ಇರೋದು, ಬೇರೆ ಗಾಡಿಗಳು ಸ್ವಲ್ಪ ಕಮ್ಮಿ.
ನೋಡಿ, ಕೋಲಾರ ನಗರ ಸಾರಿಗೆ X B M T C ಗಾಡಿ ಇದು. ಆಮೇಲೆ ಪಕ್ಕದಲ್ಲಿ ಬಂದುಬಿಟ್ಟು ಇದು ವಿತೌಟ್ ಬೋರ್ಡಲ್ಲಿ ಅಂದರೆ ಮೋಸ್ಟ್ಲಿ ಇವಾಗ ಬಂದಿರೋದು ಬೆಂಗಳೂರಿಂದ ಬಂದಿದೆ ಗಾಡಿ. ಕೋಲಾರ ವಿಭಾಗ, ಕೋಲಾರ ಡಿಪೋ. ಐಚರ್ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಬಂದಿರೋದು, ಫಾರ್ಟಿ ರಿಜಿಸ್ಟ್ರೇಷನ್ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಎರಡು ಗಾಡಿನೂ ಒಂದು ಗ್ರಾಮಾಂತರ ಸಾರಿಗೆ, ಇನ್ನೊಂದು ಕೋಲಾರ ನಗರ ಸಾರಿಗೆ ಅಂತ ಇರೋದು. ಬಟ್ ಕೋಲಾರ ಬೇತಮಂಗಲ ನೋಡಿ ಹೋಗೋದು, ಕೋಲಾರ ಡಿಪೋ ಇಲ್ಲಿ ನಗರ ಸಾರಿಗೆ. ಆಮೇಲೆ ಈಗ ಈ ಮತ್ತೆ ಎರಡು ಗಾಡಿ ಬಂದಿದೆ ಜಸ್ಟ್ ಈಗ. ಮತ್ತೆ ಎರಡು ಗಾಡಿನೂ ತಿರುಪತಿ ಗಾಡಿ ನೋಡಿ, ಬೆಂಗಳೂರು ತಿರುಪತಿ ಗಾಡಿನ ಬೆಂಗಳೂರು ತಿರುಪತಿಯಿಂದ ಬಂದು ಇಲ್ಲ ತಿರುಪತಿ ಹೋಗ್ತಾ ಇದ್ದಾವೆ. ಒಂದು ಗಾಡಿ ತುಮಕೂರು ಡಿಸ್ಟಿಕ್ದು, ಬೆಂಗಳೂರು ತಿರುಪತಿ ಅಂತ ಬೋರ್ಡ್ ಬರ್ತಾ ಇರೋದು. ಬಟ್ ತುಮಕೂರು ಫಸ್ಟ್ ಡಿಪೋ ನೋಡಿ, ತುಮಕೂರು ಬೆಂಗಳೂರು ತಿರುಪತಿ ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ, ತುಮಕೂರು ಬೆಂಗಳೂರು ತಿರುಪತಿ ವಯಾ ತುಮಕೂರು ಬೆಂಗಳೂರು ಕೋಲಾರ ಚಿತ್ತೂರು ತಿರುಪತಿ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ನೋಡಿ ಇಲ್ಲಿ ತುಮಕೂರು ಸೆಕೆಂಡ್ ಡಿಪೋ, ತುಮಕೂರು ವಿಭಾಗ ತುಮಕೂರು ಸೆಕೆಂಡ್ ಡಿಪೋಯಿಂದ ಅಪೇಟ್ ಆಗುತ್ತಾ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ. ಮತ್ತು ಹಿಂದೆ ಒಂದು ಬಂದಿದೆ, ಅದನ್ನು ಗೌರಿಬಿದನೂರು ಡಿಪೋ ಇರ್ಬೇಕು ಗಾಡಿ ಅನ್ಕೊಂಡು ಹಿಂದೆ ಒಂದು ಗಾಡಿ ಬಂದಿದೆ, ನೋಡೋಣ. ನೋಡಿ ಮತ್ತೊಂದು ಚಿಕ್ಕಬಳ್ಳಾಪುರ ಕೋಲಾರ ಗಾಡಿ ಬಂದಿರೋದು ಇವಾಗ, ವಯಾ ವಿಜಯಪುರ ಎಚ್ ಕ್ರಾಸ್ ನೋಡಿ ಇಲ್ಲಿ ಬಂದಿರೋದು ಚಿಕ್ಕಬಳ್ಳಾಪುರ ಕೋಲಾರ ಗಾಡಿ. ಅದು ತುಮಕೂರು ಕೋ ಕೋಲಾರ, ಇದು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಕೋಲಾರ, ಚಿಕ್ಕಬಳ್ಳಾಪುರ ಡಿಪೋ ಇಂದ ಅಪೇಟ್ ಫ್ರೆಂಡ್ಸ್ ಗಾಡಿ ಇದು ಇಲ್ಲಿ ಬಂದಿರೋ ಗಾಡಿ ಇವಾಗ. ಅದಾಗಿ ಮತ್ತೊಂದು ಗಾಡಿ ಬರ್ತಾಯಿದೆ ಅಲ್ಲಿ, ಅದು ಬಂದ್ಬಿಟ್ಟು ಕೆ ಜಿ ಎಫ್ ಗಾಡಿ, Shivamogga Bengaluru K G F ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ. ಅಲ್ಲೇನು ಬರ್ತದಲ್ಲ ಕೆ ಜಿ ಎಫ್ ಹೋಗ್ತದೆ ಇವಾಗ, ಕೆ ಜಿ ಎಫ್ ಪಾಯಿಂಟ್ ಹಾಕ್ತಾನೆ ಗಾಡಿನ. Shivamogga Bengaluru K G F ಗಾಡಿ ನೋಡಿ, ಶಿವಮೊಗ್ಗ ಭದ್ರಾವತಿ ಕಡೂರು ಅರಕಲಗೂಡು. ನೋಡಿ ಮತ್ತೊಂದು ಗಾಡಿ ಬಂದಿರೋದು A P M C Kolar bus ನಿಲ್ದಾಣ ಕಾಕ್ ಟವರ್ ನೋಡಿ, ಆಮೇಲೆ ವಡೂರು ಗೇಟ್ ಇವಾಗ ಬಂದಿರೋದು. ಮತ್ತೊಂದು ನಗರ ಸಾರಿಗೆ, ಇದನ್ನು X B M T C ಗಾಡಿನೇ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಬ ಜಾಸ್ತಿ ಗಾಡಿಗಳು ಕೆ ಎಸ್ ಆರ್ ಟಿ C ಬಂದಿದ್ದಾವಲ್ಲ ಹಂಗಾಗಿ. ಆಮೇಲೆ ಶಿವಮೊಗ್ಗ ಗಾಡಿ ಬಂದಿದೆ ಇವಾಗ, ಅದನ್ನು ನೋಡೋಣ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ನೋಡಿ. Shivamogga Bengaluru K G F ಗಾಡಿ ನೋಡಿ, Shivamogga Bhadravati Kadur Arsikere Tiptur Gubbi Tumakuru Bengaluru K G F ಗಾಡಿ. ಕೋಲಾರ ವಿಭಾಗ ಕೆ ಜಿ ಎಫ್ ಡಿಪೋ ನೋಡಿ ಗಾಡಿ ಕಾಣಿಸ್ತಾ ಇರೋದು. ಫ್ರೆಂಡ್ಸ್ ಇಲ್ಲಿ ಬರ್ತಾ ಇರೋದು ಬೆಂಗಳೂರು ಕೆ ಆರ್ ಪುರಂ ಗಾಡಿ ನೋಡಿ. ಜನ ನೋಡಿ ಹೆಂಗೆ ಬೆಂಗಳೂರು ಸೈಡ್ ಹೋಗೋಕ್ಕೆಲ್ಲ ಫುಲ್ಲು ಟ್ರಾಫಿಕ್ ಇದೆ ಗಾಡಿ. ಬೆಂಗಳೂರು ಹೋಗ್ತಾರೆ ಗಾಡಿ ಉಂಟು, ಬೆಂಗಳೂರು ಮೆಜೆಸ್ಟಿಕ್ ಹೋಗಲ್ಲ, K R Puram last. Kolar K Hosakote K R Puram ನೋಡಿ ಗಾಡಿ ಬಂದಾರೆ ಜಸ್ಟ್ ಇವಾಗ ಬಂದಿರೋ. ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬೆಂಗಳೂರು ಮುಳಬಾಗಿಲು ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ. ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಕೋಲಾರ ಮುಳಬಾಗಿಲು ನೋಡಿ ಬಂದಿರೋ ಗಾಡಿ ಬಂದು ಹುಬ್ಬಳ್ಳಿ ಮುಳಬಾಗಿಲು ಕೋಲಾರ ವಿಭಾಗ ಮುಳಬಾಗಿಲು ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ, ಇದು ಬಂದ್ಬಿಟ್ಟು ಕೋಲಾರ ಮುಳಬಾಗಿಲು ಗಾಡಿ ನೋಡಿ ಇಲ್ಲಿ ಬಂದ್ರೆ ಜಸ್ಟ್ ಗಾಡಿ ಕೋಲಾರ ಮುಳಬಾಗಿಲು ಗಾಡಿ.
ಅದಾಗಿಂದ ಮುಳಬಾಗಿಲು ಬೆಂಗಳೂರು ಗಾಡಿ ಒಂದು ಎಕ್ಸ್ ಕನ್ವರ್ಟೆಡ್ ಗಾಡಿ, ರಾಜಹಂಸ ಗಾಡಿ ನಮ್ಮ ಸಾರಿಗೆ ಮಾಡಿದ್ದಾರೆ. ಈಗ ಅದನ್ನು ಬೆಂಗಳೂರು ಬಿಡ್ತಾ ಇದ್ದಾನೆ ಇವಾಗ. ಅದ್ರ ಹಿಂದೆನೇ ಗಾಡಿ ಬಂದ್ಬಿಟ್ಟು ಇನ್ನೊಂದು ತಿರುಪತಿ ಗಾಡಿ ನೋಡಿ, ಅದು ಹಿಂದೆ ತೆಗಿತಾ ಇದ್ದಾನೆ ಗಾಡಿ ಇವಾಗ ನೋಡಿ, ಅದು ಹಿಂದೆ ತೆಗಿತಾ ಇದ್ದಾರೆ ಗಾಡಿ. ಅದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ತಿರುಪತಿ ಗಾಡಿ ಗೌರಿಬಿದನೂರು ಡಿಪೋ, ಬೆಂಗಳೂರು ಚಿತ್ತೂರು ತಿರುಪತಿ ಗಾಡಿ ಹೋಗ್ತಾ ಇರೋದು. ಚಿಕ್ಕಬಳ್ಳಾಪುರ ಇವಾಗ ಗೌರಿಬಿದನೂರು ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಹೋಗ್ತಾ ಇರೋದು. ಅಶ್ವಮೇಧ ಗ್ಲಾಸ್ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಅದು. ಬೆಂಗಳೂರು ಕೋಲಾರ ಚಿತ್ತೂರು ತಿರುಪತಿ ಗೌರಿಬಿದನೂರು ಡಿಪೋ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕನ್ವರ್ಟೆಡ್ ರಾಜಹಂಸ ಗಾಡಿ, ಸಾರಿಗೆ ಗಾಡಿ ಇದು. ರಾಜಹಂಸನ ಕನ್ವರ್ಟ್ ಮಾಡಿರೋದು ಗಾಡಿ. ಇಲ್ಲಿ ಮುಳಬಾಗಿಲು ಬೆಂಗಳೂರು ಕೋಲಾರ ಹೊಸಕೋಟೆ. ಟೈಮ್ ಇವಾಗ ಮಧ್ಯಾಹ್ನ ಒಂದೂವರೆ ಟೈಮು. ಈ ಟೈಮಲ್ಲಿ ಬಂದಿರೋದು ಮಂತ್ರಾಲಯ ಬೆಂಗಳೂರು ಮುಳಬಾಗಿಲು ಗಾಡಿ ನೋಡಿ. ಕೋಲಾರ ಇವಾಗ Mulbagal depot, Mantralaya Bengaluru K R Puram Kolar Mulbagal ಬಂದಿರೋ ಗಾಡಿ. ಜಸ್ಟ್ ಕೋಲಾರ ಇವಾಗ ಮುಳಬಾಗಿಲು ಡಿಪೋ ನೋಡಿ. ಅದಾಗಿನ ಮತ್ತೊಂದು ಇಲ್ಲೊಂದು ದೊಡ್ಡಬಳ್ಳಾಪುರ ಡಿಪೋ ಗಾಡಿ ಬಂದಿದೆ ಇವಾಗ. ಸಾರಿ, ದೊಡ್ಡಬಳ್ಳಾಪುರ ಗಾಡಿ ಇದು, ಕೋಲಾರ ಡಿಪೋ ಗಾಡಿ ದೊಡ್ಡಬಳ್ಳಾಪುರ ಆಗ್ತಾ ಆಪ್ರೇಟ್ ಆಗ್ತಾ ಇರೋದು ಇಲ್ಲಿರೋ ಗಾಡಿ. ಅದನ್ನ ಇಲ್ಲಿ ಹೋಗ್ತಾರೆ ನೋಡಿ ಬೆಂಗಳೂರು ಟಿನ್ ಫ್ಯಾಕ್ಟ್ರಿ ನೋಡಿ, ಮತ್ತೆ Srinivaspur depot Bengaluru tin factory. ಜನ ನೋಡಿ ಆ ಟಿನ್ ಫ್ಯಾಕ್ಟ್ರಿ ಗಾಡಿ ಯಾವ ಥರ ಜನ ಹಿಂದೆ ಬರ್ತದೆ ಅಂತೇಳಿ, ಗಾಡಿ ಬೋ ಹಾಕಿಲ್ಲ ಅಂತೇಳಿ, ಬಂದು ಪ್ಯಾಂಟಿ ಹಾಕಿಲ್ಲ ಅಂತೇಳಿ ಅದು ಹಿಂದೆ ನೋಡಿ ಜನ ನೋಡಿ ಎಷ್ಟು ಬರ್ತಾಯಿದೆ ಅಂತೇಳಿ. ಫುಲ್ಲು ಇವತ್ತು ಸಂಡೇ ಅಲ್ವಾ, ಲಾಕ್ ಲಾಂಗ್ ವೀಕೆಂಡ್ ಆಗಿಂದ ಎಲ್ಲ ಗಾಡಿ ಜನ ಎಲ್ಲ ಬೆಂಗಳೂರಿಗೆ ಹೋಗ್ತಾ ಇದ್ದಲ್ಲ, ಫುಲ್ಲು ಟ್ರಾಫಿಕ್ ಇದೆ ನೋಡಿ ಬೆಂಗಳೂರು ಸೈಡ್ ಮಾತ್ರ ಸ್ಪೆಷಲಿ ನೋಡಿ. ಟಿನ್ ಫ್ಯಾಕ್ಟ್ರಿ ಗಾಡಿ ಇವಾಗ ಏನು ಬಾಯಿಂಡಿ ಆಗ್ತಾಯಿದ್ರೆ ಅಷ್ಟು ಜನ ಆಗ್ತದೆ ನೋಡಿ ನೋಡಿ. ಅದನ್ನು ಇಲ್ಲಿರೋ ಗಾಡಿ ಬಂದು ಬೆಂಗಳೂರು ತಿರುಪತಿ ಗಾಡಿ ನೋಡಿ ಇದನ್ನು. ಕೋಲಾರ ವಿಭಾಗ K G F depot, Bengaluru Tirupati, Bengaluru Kolar Chittoor Tirupati K G F depot. ಇದು ಮುಳಬಾಗಿಲು ಡಿಪೋ, ಹುಬ್ಬಳ್ಳಿಯಿಂದ ಬಂದಿರೋ ಗಾಡಿ, ಹುಬ್ಬಳ್ಳಿ ಮುಳಬಾಗಿಲು ಗಾಡಿ ನೋಡಿ. ಮತ್ತೊಂದು ಗಾಡಿ ಕೋಲಾರ ಟಿನ್ ಟಿನ್ ಫ್ಯಾಕ್ಟ್ರಿ ಇದು ಗಾಡಿ ಮುಳಬಾಗಿಲು ಡಿಪೋ ನೋಡಿ ಇದನ್ನು. ಮುಳಬಾಗಿಲು ಹೊಸಕೋಟೆ ಬೆಂಗಳೂರು ತಡೆರಹಿತ ಗಾಡಿ ಅಂತ ಇಲ್ಲಿ bus ಇದೆ, ಬಟ್ ಆ ಬೋರ್ಡ್ ಮಾತ್ರ ಇರೋದು ಟಿನ್ ಫ್ಯಾಕ್ಟ್ರಿ ಅಂತ ಇರೋದು ನೋಡಿ. ಎಷ್ಟು ಗಾಡಿಗಳು tin factory K K R Puram ಗಾಡಿಗಳು ಎಲ್ಲ ಗಾಡಿನೂ ಫುಲ್ ಆಗ್ತದೆ. ಎರಡು ಗಾಡಿನೂ ಶ್ರೀನಿವಾಸಪುರ ಡಿಪೋ ಗಾಡಿ ನೋಡಿ ಇದನ್ನು. ಕೋಲಾರ ಪ್ಯಾ ಟಿನ್ ಫ್ಯಾಕ್ಟ್ರಿ ಇದನ್ನು, ಬಟ್ ಬೋರ್ಡ್ ಇರೋದು ಬೆಂಗಳೂರು ಮದನಪಲ್ಲಿ ಕಡಪ ಅಂತ ಇರೋದು, ಬಟ್ ಇವಾಗ ಆಪ್ರೇಟ್ ಆಗ್ತಾ ಇರೋದು ಕೋಲಾರ ಟಿನ್ ಫ್ಯಾಕ್ಟ್ರಿ ಗಾಡಿ. ಎಷ್ಟು ಬಸ್ಗಳು ಬಂದರೂ ಸಾಕಾಗ್ತಾಯಿಲ್ಲ ನೋಡಿ. ಜನ ನೋಡಿ ಯಾವ ಥರ ಇವಾಗ ಮತ್ತೊಂದು ಗಾಡಿ ಪಾಯಿಂಟ್ ಹಾಕ್ತಾರೆ, ಇದನ್ನು ಅದೇ ಥರನೇ ಫುಲ್ ಟ್ರಾಫಿಕ್ ಆ್ಯಂಡ್ ಟ್ರಾಫಿಕ್ ಗಾಡಿ. ಅದೊಂದು ಹೋಗ್ತಾ ಇದೆ. ತಿರ್ಗಾ ಮತ್ತೆ ಇಲ್ಲಿ ಒಂದು ಗಾಡಿ, ಮೂರು ಗಾಡಿನೂ ಫುಲ್, ಮೂರು ಗಾಡಿನೂ ಫುಲ್ಲ ನೋಡಿ ಗಾಡಿ. ಟಿನ್ ಫ್ಯಾಕ್ಟ್ರಿ. ಮತ್ತೊಂದು ಗಾಡಿ ಬಂತು ಇದನ್ನು, ಇದು ಕೋಲಾರ ಡಿಪೋ ಗಾಡಿ, ಇದು ಕೋಲಾರ ಟಿನ್ ಫ್ಯಾಕ್ಟ್ರಿ ಗಾಡಿ. ಇಲ್ಲಿ ಬರ್ತಾರೆ ಗಾಡಿ. ಮೂರು ನಾಲ್ಕು ಗಾಡಿ ಹಾಕಿದ್ದಾರೆ, ನಾಲ್ಕು ಗಾಡಿನೂ ಕೋಲಾರ ಟಿನ್ ಫ್ಯಾಕ್ಟ್ರಿ ನೋಡಿ ಫ್ರೆಂಡ್ಸ್ ಗಾಡಿ ಇವಾಗ ಹಾಕಿರೋದು ನಾಲ್ಕು ಗಾಡಿನೂ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಂತ ಈ ಕೋಲಾರ ನಗರ ಬಸ್ ನಿಲ್ದಾಣ, ಸಾರಿ ಇದನ್ನ ಕೇಂದ್ರ ಬಸ್ ನಿಲ್ದಾಣನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.